ಸೊ ನೆಕ್ಸ್ಟ್ ಡೇ ನಾವು ಫಿಶ್ ತಗೊಳೋಣ ಅಂದ್ಬಿಟ್ಟು ಬಂದಿದ್ದೀನಿ. ಇಲ್ಲಿ ನೋಡಿ ಗೈಸ್, ಏನೇನು ಆಟಗಳಾಡ್ತಾವೆ. ಈ ಫಿಶ್ ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ.
ನಂಗ ಹನುಮಂತ ಅನ್ಸ್ತೈತೆ.
Let's see.
ಏನು ಕಾಣಿಸ್ತದೆ ಅಲ್ಲಿ?
ಹನುಮಂತ ಸೇಫ್ ಅಂತವ್ರೆ ಇದ್ರಾಗೆ.
ಆಲ್ the best ಹೇಳ್ತಾ.
ಬ್ಯಾಟ್ರಿ ಹಾಕ್ಸ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. Hello guys, welcome back to my channel Dee vlogs Kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಏನು ಗೊತ್ತಾ, ಒಂದು ವಾಟರ್ ಮೆಲನ್ ತಂದಿದ್ರು ಮಮ್ಮಿ ನೆನ್ನೆ. ಅದರಲ್ಲಿ ವಾಟರ್ ಮೆಲನ್ ರೆಡ್ ಏನಿದೆ ಅದಿಷ್ಟೇ ಇದೆ ಗೈಸ್, ಇಷ್ಟೇ ಇಷ್ಟೇ. ಸೊ ಯಾ, ಇನ್ನೂ ಹಣ್ಣಾಗಬೇಕಾಗಿತ್ತೇನೋ ಗೊತ್ತಿಲ್ಲ ನನಗೆ. Let's cut it. ಇವಾಗ ಬ್ರೇಕ್ಫಾಸ್ಟ್ ತಿಂತಾಯಿದ್ದೀನಿ. ಬ್ರೇಕ್ಫಾಸ್ಟ್ ನಾನು ವಾಟರ್ ಮೆಲನ್ನೇ ತಿಂತೀನಿ. ಯೂಶ್ವಲಿ ನಾನು ಮುಂಚೆ ಎಲ್ಲನೂ ಅಷ್ಟೇ ಬ್ರೇಕ್ಫಾಸ್ಟ್ ತುಂಬ ಕಡಿಮೆ ತಿಂತಾಯಿದ್ದಿದ್ದು, ವೆರಿ ರೇರಾಗಿ ಬ್ರೇಕ್ಫಾಸ್ಟ್ನ ತಿಂತಾಯಿದ್ದೆ. ಅವನ ರೆಗ್ಯುಲರ್ ಬೇಸಸಲ್ಲಿ ಬ್ರೇಕ್ಫಾಸ್ಟ್ನ ಯಾವಾಗೂ ತಿಂತಾ ಇರಲಿಲ್ಲ. ಅಷ್ಟೇ. ಸೊ ಇವಾಗಂತೂ ಬರೀ ಫ್ರೂಟ್ಸು ವೆಜಿಟೇಬಲ್ಸು ಇದೇ ಆಗೋಗಿದೆ ನನ್ನ ಕತೆ. ಆ್ಯಂಡ್ ಇವತ್ತು ಸರ್ವೇಶ್ ಏನೋ ಶಾಪಿಂಗ್ ಮಾಡಬೇಕಂತೆ, ಒಂದು ಬರ್ಡೇ, ಅದಕ್ಕೋಸ್ಕರ ಹೋಗಬೇಕು. ಇವತ್ತು ಹೋಗ್ತೀವೋ ನಾಳೆ ಹೋಗ್ತೀವೋ ಗೊತ್ತಿಲ್ಲ. ನೈಸ್. ಸೊ ಯಾ, ಒಂದು ವಾಟರ್ ಮೆಲನಲ್ಲಿ ಇಷ್ಟೇ ಸಿಕ್ಕಿದ್ದು ಗೈಸ್. Can see ಇಷ್ಟೇ. Let's have. So ಇದಿಷ್ಟೇ ಬ್ರೇಕ್ಫಾಸ್ಟು. ನಂದು ಗಾಡಿದು ಬ್ಯಾಟ್ರಿ ಹೋಗಿತ್ತು ಗೈಸ್, ಬ್ಯಾಟ್ರಿ ಹಾಕ್ಸ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ ಗೈಸ್. ಆಲ್ಸೋ ತರಕಾರಿ ತೊಗೊಂಡ್ವಿ, ಇವಾಗ ಹಾಲು ಬೇಕಂತೆ, ಹಾಲು ತೊಗೊಂಬಂದ್ಬಿಡ್ತೀನಿ ಹೋಗಿ. ನಂಗೆ ಹಿಂಗೆಲ್ಲ ವ್ಲಾಗ್ ಮಾಡೋಕೆ ಒಂಥರ ಗೈಸ್. ಆ್ಯಕ್ಚುಲಿ ಇಲ್ಲೆಲ್ಲ ವ್ಲಾಗ್ ಮಾಡೋಕೆ ಬೇಜಾರು, but still have to it.
Actually ಇವತ್ತು ರೆಡ್ ರೈಸ್ ತಿಂದೆ ನಾನು. ಸ್ವಲ್ಪ ಡಿಫ್ರೆಂಟ್ ಆಗಿತ್ತು, ನಂಗೆ ಅಷ್ಟೊಂದಾಗಿ ಇಷ್ಟ ಆಗಲಿಲ್ಲ, ಬಟ್ ಓಕೆ ಓಕೆ ಥರ ಇತ್ತು. ತುಂಬ ದಿನ ಆಗೋಗಿತ್ತು ರೈಸ್ ತಿಂದು ಅಂದ್ಬಿಟ್ಟು ಇದನ್ನು ತರಿಸ್ಕೊಂಡು ಮಾಡ್ಕೊಂಡು ತಿಂತಾಯಿದ್ದೀನಿ ಈಗ.
Let's have.
ನಾರ್ಮಲ್ ಆಗಿದೆ, ಬಟ್ ಸ್ವಲ್ಪ ಉಪ್ಪು ಜಾಸ್ತಿ ಹಾಕ್ತೀನಿ. ಹೋಗ್ಬಿಟ್ಟು ಟೀ ಕೊಟ್ಬಿಟ್ಟು ಬರೋಣ. ನಾನು ಯೂಶ್ವಲಿ ಹೋಗಲ್ಲ ಗೈಸ್ ಮೇಲೆ ಎಲ್ಲ, ಇವತ್ತು ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನಮ್ಮ ಮಾಡಿ ಮೇಲೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಗೈಸ್. ಇವಾಗ ನೋಡಿ ಈ ಥರ ಆಗ್ಬಿಟ್ಟಿದೆ, ಫುಲ್ ಎಲ್ಲ ಹೊಡೆದಾಕ್ಬಿಟ್ಟು ಇದು ಮಾಡಾಕ್ಬಿಟ್ಟಿದ್ದಾರೆ. ಆ್ಯಂಡ್ ಇವಾಗ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ವರ್ಕೌಟ್ ಮಾಡಿಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಂಡು ಬರಬೇಕು. ತಲೆ ಸ್ನಾನ ಮಾಡಬೇಕು ಇವತ್ತು. ಹಾಗಾಗಿ ಅವ್ರಿಗಿನ್ನ ಒಂದೆರಡು ಲೋಟ ಬೇಕಂತೆ, ಕೊಟ್ಬಿಟ್ಟು ಬಂದು ವರ್ಕೌಟ್ ಸ್ಟಾರ್ಟ್ ಮಾಡ್ತೀನಿ. ನಾನು ಆಲ್ಸೋ ನಮ್ಮ ಅಜ್ಜಿ ಬಂದಿದ್ದಾರೆ, ತಿಂಡಿ ನೋಡಿ ಎಷ್ಟು ತಂದಿದ್ದಾರೆ. 2 ಗ್ಲಾಸ್ ಅಂತ ಕೊಟ್ಬಿಟ್ಟು ಬರ್ತೀನಿ. ಯಾ,
ನನಗೆ ಸ್ವಲ್ಪ ಐಡಿಯಾ ಇದೆ ಜಿಮ್ಮಲ್ಲಿ ವರ್ಕೌಟ್ ಮಾಡಿರೋದ್ರಿಂದ ಯಾವ ಥರ ವರ್ಕೌಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಮತ್ತು ಯಾವ ಥರ ವರ್ಕೌಟ್ ಮಾಡಬೇಕು ಅನ್ನೋದು ಸ್ವಲ್ಪ ನಾಲೆಜ್ ಇದೆ ನನಗೆ. ಅದೇ ಥರ ನಾನು ಕೂಡ ಮೇಂಟೈನ್ ಮಾಡ್ಕೊತಾ ಹೋಗ್ತಾಯಿದ್ದೀನಿ. ನಿಮಗೇನಾದರೂ ಇದ್ರದ್ದು ಟಿಪ್ಸ್ ಬೇಕಂತಂದರೆ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ಇಲ್ಲಿ ನಾನು ಕನೆಕ್ಟ್ ಮಾಡಿಬಿಟ್ಟು ಬರ್ತಾಯಿದ್ದೆ, ವೈಫೈ ಡಿಸ್ಕನೆಕ್ಟ್ ಆಗ್ತಾಯಿತ್ತು. ತಿರ್ಗಾ ತಿರ್ಗಾ ಕನೆಕ್ಟ್ ಮಾಡಿಬಿಟ್ಟು ಬಂದ್ಬಿಟ್ಟು ಇಲ್ಲಿ ಡ್ಯಾನ್ಸ್ ಆಡ್ಕೊಂಡು ಕೂತ್ಕೊಂಡಿದ್ದೆ. ಸೊ ಇದು ಅದೆಲ್ಲ ರೆಕಾರ್ಡ್ ಆಗಿತ್ತು, ಒಂಥರ ಚೆನ್ನಾಗಿತ್ತು ಅಂದ್ಬಿಟ್ಟು ಹಾಗೆ ಹಾಕ್ಬಿಟ್ಟಿದ್ದೀನಿ. Don't mind. ನನ್ನ ಬಾಡಿಯಲ್ಲಿ ನನಗೆ ಸ್ವಲ್ಪ ಡಿಫ್ರೆನ್ಸ್ ಅನಿಸ್ತಾ ಇದೆ. ನಿಮಗೇನಾದರೂ ಕಾಣಿಸಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನನಗೂ ಕೂಡ ಮೋಟಿವೇಟ್ ಆಗುತ್ತೆ.
ಸೊ ಗೈಸ್, ಇವಾಗ ತಾನೇ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಸಾಯಂಕಾಲ ಹೇಳಿದ್ದು ಇವಾಗ ಆಗಿದ್ದೀನಿ. ಆ್ಯಂಡ್ ಇವಾಗ ಹೋಗ್ಬಿಟ್ಟು ಆಲ್ರೆಡಿ ಪಲ್ಯ ಮಾಡಿ ಹಾಕಿದ್ದೀನಿ. ಚಿಕನ್, ಚಪಾತಿ ಮತ್ತು ಸೌತೆಕಾಯಿ ಪಲ್ಯ ತಿನ್ನಬೇಕು. ತಿಂದ್ಬಿಟ್ಟು ನೆಕ್ಸ್ಟ್ ಏನು ಮಾಡೋದು, ವಾಕ್ ಮಾಡೋದು ಇಲ್ಲ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ನಡೀತದೆ, ಸೊ ಅದನ್ನು ನೋಡೋಣ ಅಂದ್ಕೊಂಡಿದ್ದೀನಿ. ಸೊ ಯಾ, ಇಷ್ಟು ದಿನ ನೋಡಿಬಿಟ್ಟಿದ್ದೀವಿ, ಫೈನಲ್ ಆಗಿ ನೋಡ್ಬಿಡೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಯಾರು ಗೆಲ್ತಾರೆ ಅನಿಸ್ಬೋದು. ನಾಳೆ ಅಪ್ಲೋಡ್ ಮಾಡಿದ್ರೆ ಓಕೆ, ನಾಳೆ ಅಪ್ಲೋಡ್ ಮಾಡಿದ್ರೆ ಆಲ್ರೆಡಿ ಗೆದ್ದುಬಿಟ್ಟಿರ್ತಾರೆ. ಸೊ ಯಾ, ಸೊ ನನಗೆ ಯಾರು ಗೆದ್ದರೂ ಖುಷಿ, ಒಳ್ಳೆ ಗುಡ್ ಕಂಟೆಸ್ಟೆಂಟ್ ಗೆಲ್ಲಿ ಅಂತ ಹೇಳ್ಕೊಂಡು ವ್ಲಾಗಲ್ಲಿ ನಾವು ಅಷ್ಟೇ ಹೇಳೋಕ್ಕಾಗೋದು.
ಇದು ಬಂದ್ಬಿಟ್ಟು ನನ್ನ ಡಿನ್ನರ್ ಪ್ಲೇಟ್ ಆಗಿತ್ತು. ತುಂಬಾ ಫಿಲ್ಲಿಂಗ್ ಆಗಿರುತ್ತೆ. ಆ್ಯಂಡ್ ಸೌತೆಕಾಯಿ ಅದೆಲ್ಲ ಆ್ಯಡ್ ಮಾಡ್ಕೊಳ್ತೀನಿ. ಆ್ಯಂಡ್ ಬಿಗ್ ಬಾಸ್ ನೋಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಮನಸ್ಸು ಇಲ್ಲಿಂದ ಹೋದ್ಮೇಲೆ ಫಸ್ಟು ಅಪ್ಪ ಅಮ್ಮನ ಜೊತೆ ಸ್ವಲ್ಪ ದಿನ ಟೈಮ್ ಸ್ಪೆಂಡ್ ಮಾಡಬೇಕು, ಆಮೇಲೆ ಮಿಕ್ಕಿದ್ದೆಲ್ಲ.
ಭವ್ಯ ಅವರಿಗೆ ನಿಮಗೆ ಮನೆಗೆ ಹೋಗೋಕ್ಕಿಂತ ಮುಂಚೆ ಒಂದಿಷ್ಟು.
ಸೊ ನಾನು ಡಯಟ್ ಸ್ಟಾರ್ಟ್ ಮಾಡಿದ್ದು ಬಂದ್ಬಿಟ್ಟು Jan 7. ಈ ನೆಕ್ಸ್ಟ್ Feb 7 ಬಂದರೆ 1 ಮಂತ್ ಆಗುತ್ತೆ. I am so proud of myself. ತುಂಬ ಖುಷಿ ಆಗುತ್ತೆ. ಡಯಟ್ನ ಕಂಟಿನ್ಯೂಸ್ ಆಗಿ ಮಾಡ್ಕೊತಾ ಹೋಗ್ತಾಯಿದ್ದೀನಿ. ಮನೇಲಿ ಏನೇ ಮಾಡಿದ್ರು, ಬಿರಿಯಾನಿ ಆಗಿರ್ಬೋದು ಮತ್ತು ಏನೇನೋ ಮಾಡ್ಕೊಂಡು ತಿಂದರೂ ಕೂಡ ನಾನು ಕಬಾಬೆಲ್ಲ ತಿಂತಾ ಇಲ್ಲ. ಇವಾಗ ಫುಲ್ ಕಟ್ ಡೌನ್ ಮಾಡಿಬಿಟ್ಟಿದ್ದೀನಿ.
ಸೊ ನೆಕ್ಸ್ಟ್ ಡೇ ನಾವು ಫಿಶ್ ತಗೊಳೋಣ ಅಂದ್ಬಿಟ್ಟು ಬಂದಿದ್ದೀನಿ. ಇಲ್ಲಿ ನೋಡಿ ಗೈಸ್, ಏನೇನು ಆಟಗಳಾಡ್ಸ್ತವ್ರೆ. ಈ ಫಿಶ್ ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ.
ಕಣ್ಣು ನೋಡು ಅದ್ರದ್ದು ಕಣ್ಣು. ಹೆಂಗೆ ಎಷ್ಟು ಚೆನ್ನಾಗೈತೆ ನೋಡು.
ಸರಿ, ಇಲ್ಲಿ ಒಂದು ಆಟಗಳಾಡ್ತಾವ್ರೆ ಇದನ್ನ. ಏ ಬಿಡ್ರೇಲೆ ಪಾಪ. ಇವ್ಳು ಶುಕಿ ಬರೋದೇ ಇದನ್ನೆಲ್ಲ ನೋಡಕ್ ಗೈಸ್.
ಎಲ್ಲಿಗ್ ಬಿಡ್ಬೇಕು?
ನಮ್ ಫಿಶ್ ಆಯ್ತು.
ಸೊ ಇದು ನನ್ನ ಲಂಚ್ ಆಗಿತ್ತು. ಒಂದು ಚಪಾತಿ, ಚಿಕನ್ ಆ್ಯಂಡ್ ಸೌತೆಕಾಯಿ ತೊಗೊಂಡಿದ್ದೆ. ತುಂಬಾ ಫಿಲ್ಲಿಂಗ್ ಆಗಿತ್ತು ಆ್ಯಂಡ್ ಸಖತ್ ಟೇಸ್ಟಿ ಆಗಿತ್ತು. ಆ್ಯಂಡ್ ಆಲ್ಸೋ ಎಲ್ಲ ರೆಸಿಪೀಸ್ನು ನಾನು ಶೇರ್ ಮಾಡ್ಕೊಳ್ತೀನಿ ಅಪ್ಕಮಿಂಗ್ ವೀಡಿಯೋಸಲ್ಲಿ.
ಸೊ ಗೈಸ್, ಇವಾಗ ನಾವು ಬಿಗ್ ಬಾಸ್ ನೋಡ್ತಾ ಇದ್ದೀವಿ. ಆ್ಯಂಡ್ ಇವಾಗ ಯಾರು ವಿನ್ ಆಗ್ತಾರೆ ಇನ್ನೂ ಗೊತ್ತಿಲ್ಲ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೀನಿ. Let's see, ನಿಮಗೆಲ್ಲ ಯಾರು ವಿನ್ ಆಗ್ಬೋದು? ನಿಮ್ಗೆ ಯಾರು ಅನ್ಸುತ್ತೆ?
ನಂಗೆ ಹನುಮಂತು ಅನಿಸ್ತೈತೆ. ಅಂದರೆ Win ಆಗಬೇಕು ಅಂದರೆ ಹುಡುಗಿ ವಿನ್ ಆಗಬೇಕು.
Let's see. ವಿನ್ ಆಗ್ಬೇಕಂದ್ರೆ ಹುಡುಗಿರು ಈ ಸರಿ ವಿನ್ ಆಗಬೇಕು.
ಆಗಬೇಕು.
ಆದರೆ ವಿನ್ ಆಗೋದು ಬಾಯ್ಸೇ
ಬಾಯ್ಸ್ ಅದ್ರಾಗ ಹನುಮಂತನೇ ಅನಿಸ್ತೈತೆ.
ಅನಿಸ್ತೈತೆ. ನೋಡೋಣ ಯಾರು ವಿನ್ ಆಗ್ತಾರೆ ಏನು ಅಂತೇಳಿ. ಆ್ಯಂಡ್ ನಮ್ಮ ಮನೇಲಿ ಇವತ್ತು ಮುದ್ದೆ ತಿಂತಾ ಇದ್ದೀನಿ ನೈಟ್ ಡಿನ್ನರ್ಗೆ. ಚಪಾತಿ ತಿಂದು ತಿಂದು ಬೋರ್ ಆಗಿಬಿಟ್ಟಿದೆ, ಮುದ್ದೆ ತಿನ್ನಬೇಕು ಅನಿಸ್ತಾ ಇದೆ. Let's see have ಮುದ್ದೆ. Dinner time for Shuki Sharvari. Zoom ಆಗಲ್ಲ ಇದು ಮುಂದೆ. ಒಂದೊಂದ್ಸರಿ ನಾನು ಹಳೆ ಫೋನ್ ಥರನೇ ಹಿಂಗೆ ಟರ್ನ್ ಮಾಡಾಕೋತೀನಿ ಗೊತ್ತಾ?
ಹಾಂ, ಇವಾಗೂ.
ಇವಾಗ
ಇದ್ರಾಗ ಇನ್ನೊಂದು ಆಪ್ಷನ್ ಏನಿಲ್ಲ ಅಂದರೆ ಪಾಸ್. ಓಯ್, ಪಾಸ್ ಐತೆ.
ಪಾಸ್ ಐತೆ, ಇವಾಗ ಬಂದಿರೋದು ಅದು.
ಹಾಂ, ಇವಾಗ ಮುಂಚೆ ಇದ್ದಿಲ್ಲ ತಾನೆ ಸ್ವಲ್ಪ ದಿನ.
ನಂದು ಕ್ಲಾರಿಟಿ ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ ಗೈಸ್. ಅದು ಟೆಂಪರ್ ಗ್ಲಾಸ್ ಎಲ್ಲ ತೆಗೆಸ್ಬೇಕು, ತೆಗ್ಸೋಣ, ಆದಷ್ಟು ಬೇಗ ಹೋಗಿ ತೆಗ್ಸ್ಕೊಂಬರ್ಬೇಕು. ಸೊ guys, ಇವಾಗ interesting ಆಗಿದೆ, ಚೆನ್ನಾಗಿದೆ.
The activity starts now. Bigg Boss
ಕ್ಯೂರಿಯಾಸಿಟಿ.
ಯಾರಾಗ್ಬೋದು, ಯಾರಾಗ್ಬೋದು? ಓ, ಲೈಟ್ ಹಾಕ್ಬಿಟ್ಟವ್ರೆ, ಹೋಗಿ ಹಾಕ್ತೀನಿ ಅಂದ್ರು.
ಏನಿದು ಲೈಟ್ಸ್ ಹಾಕವ್ರೆ? ಕೃಷ್ಣ ಬಂದ್ರೆ ಬಂದು ಬಂದು
ಯಾರು ನಂಗೆ ಬರ್ತಾ ಇಲ್ಲ. ಬಂತುಲೇ. ಓ, ಬಂದ್ರಿ ಮಾ.
ಬೇಡ ಅಂತೆ.
ಯಾರೇ? ಮೋಕ್ಷಿತ ಹೋಗ್ಬಿಟ್ಲೇ.
ಇಲ್ಲ, ಅವಳೆ ಅವಳೆ. ಓ, ನೋಡ್ದಾಕ ಕಾವಲ ಓ,
ಯಾರು ಯಾರು ಯಾರು?
ಇನ್ನ ಕಡಿಮೆ ಮಾಡಕ್ ನೋಡಕ್ಕ ಅವರು ಕಾಣಿಸೋದ್ ಕಡಿಮೆ ಆಗಕ್ಕ. ಓ, ಮೋಕ್ಷಿತ ಹೋಗ್ತಾನೆ, ನಾನು ತ್ರಿವಿಕ್ರಮ್ ಹೋಗ್ತಾನೆ ಅಂತ. ಬಾಲ್ ಬಾಕ್ಸ್ ಇನ್ನು ತೋರಿಸ್ತವ್ರೆ. ಇನ್ನೂ ಗೊತ್ತಾಗ್ತಾ ಇಲ್ಲ ನೋಡಕ್ಕ.
ಏನು?
ಏನು ಕಾಣಿಸ್ತಾ ಇಲ್ಲ ಯಾರು. ಪಿಕ್ನಿಕ್.
ಹನುಮಂತ ಸೇಫ್ ಅಂತವ್ರೆ. ಇದ್ರಾಗ ಯಾವ್ದೋ ಮನುಷ್ಯನ್ ಕಾಣಿಸ್ತಾ ಇಲ್ಲ.
ತ್ರಿವಿಕ್ರಮ್, ರಜತ್ ಅವನೇ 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 ಅವನೇ, ರಜತ್ ಅವನೇ. ರಜತ್ ಇಷ್ಟೇ.
ರಜತ್ ಅವನೇ. ಮೋಕ್ಷಿತ.
ಓ, ಇವ್ನು ನೋಡು.
ಹುಡುಗಿರ್ ಈ ಸರಿನೂ ವಿನ್ ಆಗಿಲ್ಲ.
ಓ, ಸೀರಿಯಸ್ಲಿ,
ನಾನು ನೀವು
ನಾನು ಹೇಳಿಲ್ಲ, ಹುಡ್ಗಿರ್ ಓಟೆ ಹಾಕಲ್ಲ ಯಾರನ್ನು.
ಹುಡ್ಗಿರ್ನೇ ವಿನ್ ಮಾಡ. ಯಾರು ಓಟೆ ಹಾಕಲ್ಲ, ಬೆಳ್ಸಲ್ಲ ಹುಡ್ಗಿರ್.
ಹುಡ್ಗಿರೇ ಹಾಕಲ್ಲ.
ಹ್ಮ್.
ತ್ರಿವಿಕ್ರಮ್, ಹನುಮಂತು.
ಆ್ಯಂಡ್ ಡಿನ್ನರ್ಗೆ ನಾನು ಮುದ್ದೆ, ಇದಕ್ಕಿನ ಬೇಳೆ ಸಾರಿಗೆ ಚಿಕನ್ ಹಾಕಿ ಮಾಡಿದರು, ಅದನ್ನೇ ತಿಂದೆ. ಆ್ಯಂಡ್ ಈ ಡ್ರಿಂಕ್ ನಾನು ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ ನೆಕ್ಸ್ಟು. ಅದು ಬಂದ್ಬಿಟ್ಟು ತುಂಬಾ ಹೆಲ್ಪ್ ಮಾಡಿದೆ ನನಗೆ, ಬಾಡಿ ರಿಕವರಿ ಆಗೋಕ್ಕಾಗಿರ್ಬೋದು ಮತ್ತು ವೆಯ್ಟ್ ಲಾಸ್ಗೆಲ್ಲ ತುಂಬಾ ಹೆಲ್ಪ್ ಮಾಡಿದೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ. ಇಷ್ಟ ಆದರೆ please make sure that you like, share, comment. Bye.